ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಯುದ್ಧದಲ್ಲಿ ಭಾರತ ಮಧ್ಯ ಪ್ರವೇಶಿಸಬೇಕೆಂದು ಭಟ್ಕಳದ ತಂಜಿಮ್ ಸಂಸ್ಥೆ ಮನವಿ ನೀಡಿದ್ದು, ಇದು ದೇಶ ಕೈಗೊಂಡಿರುವ ನಿಲುವಿನ ವಿರುದ್ಧವಾಗಿದೆ. ತಂಜಿಮ್ ರಾಷ್ಟ್ರಭಕ್ತಿಗಿಂತ ಧರ್ಮಭಕ್ತಿ ತೋರಿಸುತ್ತಿದ್ದು, ಅದನ್ನ ಬಿಜೆಪಿ ಖಂಡಿಸುತ್ತದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ಹಾಗೂ ನ್ಯಾಯವಾದಿ ನಾಗರಾಜ್ ನಾಯಕ್ ತಿಳಿಸಿದರು. ಶನಿವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ವಿಷಯದಲ್ಲಿ ಭಾರತಕ್ಕೆ ಯಾವುದೇ ಗೊಂದಲವಿಲ್ಲ. ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ಸ್ವತಂತ್ರ ರಾಷ್ಟ್ರವಾಗಿರಬೇಕೆಂಬ ಸ್ಪಷ್ಟ ನಿಲುವನ್ನ ಭಾರತ ಹೊಂದಿದೆ. ಆದರೆ ನಮ್ಮ ದೇಶದಲ್ಲಿರುವ ಹಮಾಸ್ ಮನೋಭಾವದವರಿಗೆ ಭಾರತದ ನಿಲುವಿನ ಬಗ್ಗೆ ಆಕ್ಷೇಪವಿದ್ದು, ಧರ್ಮದ ಹೆಸರಿನಲ್ಲಿ ಇಸ್ರೇಲ್ ದಾಳಿ ಅಮಾನುಷವಾಗಿದೆ ಎಂದು ಹೇಳಿ ಹಮಾಸ್ನವರು ಇಸ್ರೇಲ್ ಮೇಲೆ ಮಾಡಿದ ಪೈಶಾಚಿಕ ಉಗ್ರಗಾಮಿ ಕೃತ್ಯವನ್ನ ಸಮರ್ಥಿಸಿಕೊಳ್ಳುತ್ತಿದ್ದಾರೆ. ನಮ್ಮ ದೇಶದ ಪ್ರಧಾನಿಗಳು ಈ ಹಿಂದೆ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನ್ ಎರಡೂ ರಾಷ್ಟ್ರಗಳಿಗೂ ಭೇಟಿ ನೀಡಿದ್ದರೂ ಎರಡೂ ರಾಷ್ಟ್ರಗಳಿಗೆ ಪರಿಹಾರ ಸಾಮಗ್ರಿ ಕಳುಹಿಸಿಕೊಟ್ಟಿದ್ದನ್ನ ತಂಜಿಮ್ ಸಂಸ್ಥೆ ಮರೆತಂತಿದೆ. ತಂಜಿಮ್ ಸಂಸ್ಥೆಗೆ ರಾಷ್ಟ್ರಕ್ಕಿಂತ ಧರ್ಮವೇ ಮುಖ್ಯವಾಗಿದ್ದು ಶೋಚನೀಯ. ಪ್ಯಾಲೆಸ್ತೀನ್ ಮೇಲೆ ಇಸ್ರೇಲ್ ದಾಳಿಯಿಂದ ಸಾಯುತ್ತಿರುವುದು ಮುಸ್ಲಿಂ ಎಂದು ಹೇಳುವರು ಹಿಂದೂ ಕ್ರಿಶ್ಚಿಯನ್ನರ ವಿರುದ್ಧ ಆತಂಕವಾದಿಗಳು ಪೈಶಾಚಿಕ ಕೃತ್ಯ ಮಾಡಿದಾಗ ಇಂತಹ ಸಂಸ್ಥೆಗಳ ಮಾನವೀಯತೆ ಎಲ್ಲಿ ಹೋಗುತ್ತದೆ ಎನ್ನುವುದಕ್ಕೆ ಉತ್ತರ ನೀಡಲಿ ಎಂದು ನಾಗರಾಜ್ ನಾಯ್ಕ್ ಆಗ್ರಹಿಸಿದರು.
ಇದು ಏನಂತ ಕೇಳಿದ್ರೆ, ಇಸ್ರೇಲ್ ವರ್ಸಸ್ ಹಮಾಸ್ ಎನ್ನುವಂತ ಉಗ್ರ ಸಂಸ್ಥೆ, ಪ್ಯಾಲೆಸ್ಟೈನ್ನಲ್ಲಿರುವಂತ ಎಲ್ಲರೂ ಸಹಿತ ಹಮಾಸಿನ ಪರವಾಗಿಲ್ಲ. ಹಮಾಸ್ ಎನ್ನುವಂತ ಒಂದು ಸಂಸ್ಥೆ ಏನ್ ಮಾಡಿದೆ ಅಂತ ಕೇಳಿದ್ರೆ, ಏನು ಹಾಕುವಂತ ಒಂದು ಇದಕ್ಕೆ ಹುಳಿ ಹಿಂಡುವಂತ ರೀತಿಯಲ್ಲಿ ಗಾಜಾ ಸ್ಟ್ರಿಪ್ ನಲ್ಲಿ ಏನಾಯ್ತು ಅಂತ ಕೇಳಿದ್ರೆ, ಚುನಾವಣೆ ನಡೆದಾಗ ಹಮಾಸ್ ಎನ್ನುವಂತ ಒಂದು ಉಗ್ರಗಾಮಿ ಸಂಸ್ಥೆ ಆಡಳಿತದಲ್ಲಿ ಬರ್ತದೆ. ಅಲ್ಲಿಂದ ಇಲ್ಲಿಗೆ ಏನಾಗ್ತದೆ ಅಂತ ಕೇಳಿದ್ರೆ, ಇಸ್ರೇಲಿನ ಒಂದು ಇದಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ಉಗ್ರಗಾಮಿ ಚಟುವಟಿಕೆಗಳು ನಡೀತಾ ಇರ್ತವೆ. ಸಾಕಷ್ಟು ಮದ್ದುಗುಂಡುಗಳನ್ನ ಶೇಖರಿಸುವಂತ ವ್ಯವಸ್ಥೆ ನಡೀತಾ ಇದೆ. ಮೊನ್ನೆ ಮೊನ್ನೆವರೆಗೂ ಸಹಿತ ಇಸ್ರೇಲು ಕೆಲವು ಪ್ಲೇಸ್ಗಳಲ್ಲಿ ದಾಳಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ಕೊಟ್ಟಿದೆ, ಸಾಕಷ್ಟು ಮುನ್ನೆಚ್ಚರಿಕೆ ಕೊಟ್ಟಿದೆ. ನಾವಿಲ್ಲಿ ದಾಳಿ ಮಾಡ್ತಾ ಇದ್ದೀವಿ, ಇಲ್ಲಿ ಉಗ್ರಗಾಮಿಗಳು ಅಡಗಿದ್ದಾರೆ, ಆದ್ರಿಂದ ಯಾರು ನಾಗರಿಕರಿದ್ದಾರೆ ಕಾಳಜಿ ತಗೊಳ್ಬೇಕು ಅಂತ ಎಚ್ಚರಿಕೆ ಕೊಟ್ಟದೆ. ಸುಮಾರು ಐದು ಲಕ್ಷಕ್ಕಿಂತ ಹೆಚ್ಚಿನ ಜನ ಇಸ್ರೇಲ್ನಲ್ಲಿ ಉದ್ಯೋಗವನ್ನ ಕಂಡುಕೊಳ್ತಾ ಇದ್ರು, ಅವರಿಗೆ ಒಳ್ಳೆ ಸ್ಯಾಲರಿಗಳು ಸಿಗ್ತಾ ಇತ್ತು. ಇವೆಲ್ಲವುದಕ್ಕೆ ಧಕ್ಕೆ ತರುವಂತ ಒಂದು ದೃಷ್ಟಿಕೋನದಿಂದ ಹಮಾಸ್ ಎನ್ನುವಂತ ಉಗ್ರಗಾಮಿ ಸಂಸ್ಥೆ ಒಂದೇ ಸಲ ಇಸ್ರೇಲಿನ ಮೇಲೆ ಐದು ಸಾವಿರ ಬಾಂಬ್ಗಳನ್ನು ಇಡುವುದರ ಮುಖಾಂತರ ಅಲ್ಲಿ ಸುಮಾರು ಒಂದೂವರೆ ಸಾವಿರ ಜನರ ನರಮೇಧಕ್ಕೆ ಕಾರಣ ಆಗ್ತದೆ. ಅನೇಕರನ್ನ ತನ್ನ ಸುಪರ್ದಿಗೆ ತೆಗೆದುಕೊಂಡು ಯುದ್ಧ ಕೈದಿಗಳನ್ನಾಗ್ತದೆ. ಹೆಣ್ಣು ಮಕ್ಕಳು ಅನ್ನುವುದನ್ನು ನೋಡದೆ ಅವರನ್ನ ಹೆಣ್ಣು ಮಗಳನ್ನೊಬ್ಬರನ್ನ ಬೂಟ್ಗಾಲಿಂದ ತುಳಿದು ಜೀಪಿನ ಮೇಲೆ ಹತ್ಕೊಂಡು ಹೋಗಿರುವಂತ ಘಟನೆಯನ್ನ ನಾವು ಇಡೀ ವಿಶ್ವ ಕಂಡಿದೆ. ಅಂತ ಸಂದರ್ಭದಲ್ಲಿ ತಂಜೀಮ್ ಎನ್ನುವಂತ ಸಂಸ್ಥೆ ಪ್ಯಾಲೆಸ್ಟೈನ್ನ ಬಗ್ಗೆ ಯಾವುದೇ ವಿಷಯವನ್ನ ಸರಿಯಾಗಿ ತಿಳಿದುಕೊಳ್ಳದೆ, ಭಾರತದ ನಿಲುವನ್ನ ಸರಿಯಾಗಿ ತಿಳಿದುಕೊಳ್ಳದೆ ಯಾವ ರೀತಿಯ ಮನೋಭಾವನೆಯನ್ನ ಹಬ್ಬುತ್ತಾ ಇದೆಯಾ ಅಂತ ಹೇಳಿದ್ರೆ, ಇವತ್ತು ತಂಜೀಮ್ ಎನ್ನುವಂತ ಸಂಸ್ಥೆಗೆ ರಾಷ್ಟ್ರ ಅನ್ನುವುದಕ್ಕಿಂತ ಧರ್ಮ ಮುಖ್ಯವಾಗಿ ಹೋಯ್ತಲ್ಲ ಅನ್ನೋದು ಬಹಳ ಆಶ್ಚರ್ಯ ಮೂಡಿಸ್ತದೆ. ಪ್ರಜಾಪ್ರಭುತ್ವ ಸೈನಿಕ ದಾಳಿ ಇದು ಅಮಾನುಷ. ಇಸ್ರೇಲು ಪ್ಯಾಲೆಸ್ಟೈನ್ನ ಮೇಲೆ ದಾಳಿ ಮಾಡ್ತಾ ಇಲ್ಲ, ಹಮಾಸಿನ ವಿರುದ್ಧ ದಾಳಿ ಮಾಡ್ತಾ ಇದೆ. ಇದು Israel versus Hamas, Israel versus ಭಯೋತ್ಪಾದಕ ಸಂಸ್ಥೆ. ನಾನೀಗ ತಂಜೀಮ್ ಸಂಸ್ಥೆಗೆ ಅಥವಾ ನಿನ್ನೆಯ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಪ್ರಮುಖರಿಗೆ ಕೇಳ್ತಾ ಇದ್ದೀನಿ, ನಿಮ್ಮ ನಿಲುವು ಹಮಾಸ್ ಪರವಾಗಿ ಇದೆಯೋ ಹೇಗೆ? ನಿಮ್ಮ ನಿಲುವು ಪ್ಯಾಲೆಸ್ಟೈನ್ನ ಪರವಾಗಿ ಇದ್ರೆ, ಪ್ಯಾಲೆಸ್ಟೈನ್ನ ಸಮಸ್ತ ನಾಗರಿಕರ ಪರವಾಗಿದ್ರೆ ಅಥವಾ ಅಲ್ಲಿಯ ಒಂದು ಮಾನವೀಯತೆಯ ಪರವಾಗಿದ್ರೆ ಅಡ್ಡಿಲಾಗಿತ್ತು. ಈ ಯುದ್ಧಕ್ಕೆ ಇವತ್ತು ಏನು ಅವಘಡಗಳು ನಡೀತಾ ಇದ್ದಾವೆ, ಅದಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಹಮಾಸ್ ಎನ್ನುವಂತ ಸಂಸ್ಥೆ. ಭಾರತದ ಪ್ರಧಾನಿಗಳು ಇಸ್ರೇಲಿಗೆ ಭೇಟಿ ನೀಡಿರುವಂತಹ ಸಂದರ್ಭದಲ್ಲಿ ಪ್ಯಾಲೆಸ್ಟೈನ್ಗೂ ಸಹಿತ ಭೇಟಿ ನೀಡಿರುವಂತದ್ದನ್ನ ನೀವು ನೋಡಿದ್ದೀರಿ. ಪ್ಯಾಲೆಸ್ಟೈನ್ನಲ್ಲೂ ಸಹಿತ ನೊಂದವರಿಗೆ ಪರಿಹಾರಗಳ ಉಪಯೋಗ ವಸ್ತುಗಳನ್ನ ಕೊಟ್ಟಿರುವುದನ್ನು ಸಹಿತ ನೀವು ನೋಡಿದ್ದೀರಿ. ನಾವೆಲ್ಲೋ ಪ್ಯಾಲೆಸ್ಟೈನ್ ಪರ ವಹಿಸ್ಬಿಡ್ತೀವಿ, ಎಲ್ಲೋ ಇಸ್ರೇಲ್ ಪರ ವಹಿಸ್ಬಿಡ್ತೀವಿ ಅನ್ನುವಂಥದ್ದಿಲ್ಲ. ಆದ್ದರಿಂದ ಈ ಪ್ಯಾಲೆಸ್ಟೈನ್ ಪರವಾಗಿ ವಶೀಲಿ ನಡೆಸ್ತಕ್ಕಂಥವರು ಒಂದನ್ನ ಮನಗಾಣಬೇಕು. ನಮ್ಮ ದೇಶ, ನಾನು ಯಾವ ದೇಶದಲ್ಲಿ ವಾಸವಾಗಿದ್ದೇನೋ ಆ ದೇಶ ಇಸ್ರೇಲು ಮತ್ತು ಪ್ಯಾಲೆಸ್ಟೈನ್ ವಿಷಯ. ಹಾಗಾಗಿ ಇಡೀ ಜಗತ್ತಿನಲ್ಲಿ ಇವತ್ತು ನ್ಯಾಯದ ದೃಷ್ಟಿಕೋನದಿಂದ ಇವೆರಡು ರಾಷ್ಟ್ರಗಳನ್ನ ನೋಡ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಅದು ಭಾರತ ಮಾತ್ರ. ಆ ಕುರಿತು ಇಡೀ ವಿಶ್ವಕ್ಕೂ ಸಹಿತ ಹೆಮ್ಮೆ ಇದೆ. ಬಹಳ ಬಹಳ ಭಾರತ ಬಹಳ ಪರಿಶುದ್ಧವಾಗಿ ಒಂದು ರೀತಿಯಲ್ಲಿ ಲಿಟ್ಮಸ್ ಟೆಸ್ಟ್ ಇದ್ದ ಹಾಗೆ ಬಹಳ ಚೆನ್ನಾಗಿ ಯಾರು ತಪ್ಪು ಮಾಡಿದ್ರು ತಪ್ಪೆ. ಈಗ ಒಂದು ವೇಳೆ ಪ್ಯಾಲೆಸ್ಟೈನಿನ ರಾಷ್ಟ್ರದ ಧಕ್ಕೆಗೆ ಇಸ್ರೇಲ್ ಪ್ರಯತ್ನ ಮಾಡಿದ್ರೆ ತಪ್ಪೆ, ಇಸ್ರೇಲಿನ ರಾಷ್ಟ್ರದ ಧಕ್ಕೆಗೆ ಪ್ಯಾಲೆಸ್ಟೈನ್ ಮಾಡಿದ್ರು ತಪ್ಪೆ. ಆದ್ರೆ ಇವತ್ತು ಆಗ್ತಾ ಇರುವುದು ಇಸ್ರೇಲು ಪ್ಯಾಲೆಸ್ಟೈನ್ ಯುದ್ಧ ಅಲ್ಲ, ಇದನ್ನು ಮನಗಾಣಬೇಕು.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರಾದ ನಾಗೇಶ್ ಕುರ್ಡೇಕರ್, ಸಂದೇಶ್ ಶೆಟ್ಟಿ, ಉಲ್ಲಾಸ್ ಕೇಣಿ, ರೇಷ್ಮಾ ಮಾಳ್ಸೇಕರ್ ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಡಿಸೆಂಬರ್ ಕೊನೆಯ ವಾರದಲ್ಲಿ ಚೆನ್ನಭೈರಾದೇವಿಯ ಐತಿಹ್ಯದ ನೆಲ ಹೊನ್ನಿನೂರು, ಹೊನ್ನಾವರ ತಾಲೂಕಿನಲ್ಲಿ ನಡೆಸಲು ನಿರ್ಧರಿಸಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ತಿಳಿಸಿದ್ದಾರೆ. ಕಳೆದ ವರ್ಷ ಗಡಿ ಪ್ರದೇಶವಾದ ಜೊಯ್ಡಾ ತಾಲೂಕಿನ ಉಳುವಿಯಲ್ಲಿ ಇಪ್ಪತ್ತೆರಡನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಜೊತೆಗೆ ಜಿಲ್ಲೆಯಾದ್ಯಂತ ಹನ್ನೊಂದು ತಾಲೂಕುಗಳ ಸಾಹಿತ್ಯ ಸಮ್ಮೇಳನ ಕೂಡ ನಡೆದಿತ್ತು. ಈ ವರ್ಷ ಇಪ್ಪತ್ಮೂರನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನ ಹೊನ್ನಾವರದಲ್ಲಿ ನಡೆಸಲು ನಿರ್ಧರಿಸಲಾಗಿದೆ ಎಂದಿದ್ದಾರೆ. ಹೊನ್ನಾವರ ತಾಲೂಕಿನಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಡೆಯದೆ ಸುಮಾರು ಇಪ್ಪತ್ತೈದು ವರ್ಷಗಳೇ ಕಳೆದು ಹೋಗಿದೆ. ಹಾಗಾಗಿ ಈ ತಾಲೂಕಿಗೆ ಈ ಬಾರಿಯ ಸಮ್ಮೇಳನದ ಆದ್ಯತೆಯನ್ನ ನೀಡಲಾಗಿದೆ. ಹೊನ್ನಾವರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕದವರು ಕೂಡ ಸಮ್ಮೇಳನ ನಡೆಸಲು ಮುಂದೆ ಬಂದಿದ್ದು, ಇದಕ್ಕೆ ಜಿಲ್ಲಾ ಸಮಿತಿ ಸರ್ವಾನುಮತದ ಸಮ್ಮತಿಯನ್ನ ನೀಡಿದೆ. ಹಲವು ವೈಶಿಷ್ಟ್ಯತೆಗಳೊಂದಿಗೆ ಡಿಸೆಂಬರ್ ಕೊನೆಯ ವಾರದಲ್ಲಿ ಇಪ್ಪತ್ಮೂರನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಸಂಘಟಿಸಲಾಗುವುದು. ಸದ್ಯದಲ್ಲಿಯೇ ಹೊನ್ನಾವರದಲ್ಲಿ ಸ್ಥಳೀಯ ತಾಲೂಕಾಡಳಿತ ಹಾಗೂ ಕಸಾಪ ಆಜೀವ ಸದಸ್ಯರು, ಸಾಹಿತಿಗಳು ಮತ್ತು ಸಂಘಟನೆಯ ಪ್ರಮುಖರ ಜೊತೆ ಸಭೆ ನಡೆಸಿ ದಿನಾಂಕ ನಿಗದಿಪಡಿಸಲಾಗುವುದು ಎಂದಿದ್ದಾರೆ. ರಾಜ್ಯದೆಲ್ಲೆಡೆ ಬರಗಾಲ ಬಿದ್ದಿರುವ ಹಿನ್ನೆಲೆ ಹಾಗೂ ಅನುದಾನದ ಸಮಸ್ಯೆಯ ಹಿನ್ನೆಲೆಯಲ್ಲಿ ಸಮ್ಮೇಳನವನ್ನ ಅದ್ದೂರಿಯಾಗಿಸದೆ ಸಾಧ್ಯವಾದಷ್ಟು ಸರಳವಾಗಿ ನಡೆಸಲಾಗುವುದು. ಗೋಷ್ಠಿ ಹಾಗೂ ಉಪನ್ಯಾಸಗಳಿಗೆ ಆದ್ಯತೆ ನೀಡಲಾಗುವುದು. ಕಳೆದ ವರ್ಷ ನಡೆದ ಹನ್ನೊಂದನೇ ತಾಲೂಕು ಸಮ್ಮೇಳನಗಳಲ್ಲಿ ಏಳು ತಾಲೂಕು ಸಮ್ಮೇಳನಗಳ ಅನುದಾನ ಈವರೆಗೂ ಬಂದಿಲ್ಲ. ಈ ವರ್ಷದ ಯಾವ ತಾಲೂಕು ಸಮ್ಮೇಳನ ಹಾಗೂ ಜಿಲ್ಲಾ ಸಮ್ಮೇಳನಕ್ಕೆ ಅನುದಾನ ನೀಡುವ ಬಗ್ಗೆ ಕೂಡ ಇವರಿಗೂ ಪೂರ್ವಾನುಮತಿ ಸಿಕ್ಕಿಲ್ಲ. ಆದರೂ ಕೂಡ ನಾವು ನಮ್ಮ ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ ಹಾಗೆ ವರ್ಷಕ್ಕೊಂದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಮತ್ತು ತಾಲೂಕು ಸಮ್ಮೇಳನವನ್ನ ನಡೆಸಲು ಉದ್ದೇಶಿಸಿದ್ದೇವೆ. ಈ ಸಮ್ಮೇಳನಗಳ ಯಶಸ್ಸಿಗೆ ಜಿಲ್ಲೆಯ ಸಾಹಿತ್ಯಾಸಕ್ತರ ಹಾಗೂ ಸಹೃದಯಿ ದಾನಿಗಳ ತನುಮನ ಧನಗಳ ಸಹಾಯವನ್ನ ಬಯಸುತ್ತೇವೆ ಎಂದು ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮನವಿ ಮಾಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ತ್ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಚೆನ್ನಭೈರಾದೇವಿಯ ಐತಿಹಾಸಿಕ ನೆಲ ಹೊನ್ನೂರು ಹೊನ್ನಾವರ ತಾಲೂಕಿನಲ್ಲಿ ಡಿಸೆಂಬರ್ ಕೊನೆಯಲ್ಲಿ ನಡೆಸಬೇಕು ಅಂತೇಳಿ ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತೀರ್ಮಾನವನ್ನು ಕೈಗೊಂಡಿದೆ. ಹೊನ್ನಾವರ ತಾಲೂಕಿನಲ್ಲಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಡೆಯದೆ ಸುಮಾರು ಇಪ್ಪತ್ತೈದು ವರ್ಷಗಳಾಯಿತು. ಆ ಹಿನ್ನೆಲೆಯಲ್ಲಿ ಮೊದಲ ಆದ್ಯತೆಯನ್ನು ಹೊನ್ನಾವರ ತಾಲೂಕಿಗೆ ನೀಡಿ ಈ ಸಮ್ಮೇಳನವನ್ನು ಅಲ್ಲಿ ಆಯೋಜಿಸುತ್ತಿರುವುದು ಒಂದು ಕಡೆಯಾದರೆ, ಮತ್ತೊಂದು ಕಡೆ ಹೊನ್ನಾವರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನವರು ಕೂಡ ಈ ಬಾರಿ ತಾವು ಹೊನ್ನಾವರದಲ್ಲಿ ಸಮ್ಮೇಳನವನ್ನು ನಡೆಸೋದಕ್ಕೆ ಮುಂದಾಗಿದ್ದರು. ಅವರ ಕೋರಿಕೆ ಮೇರೆಗೆ ಜಿಲ್ಲಾ ಸಮಿತಿ ಕೂಡ ಅದಕ್ಕೆ ಸರ್ವಾನುಮತದ ಸಮ್ಮತಿಯನ್ನು ನೀಡಿದೆ. ಆ ಹಿನ್ನೆಲೆಯಲ್ಲಿ ಹೊನ್ನಾವರದಲ್ಲಿ ಡಿಸೆಂಬರ್ ಕೊನೆಯಲ್ಲಿ ಜಿಲ್ಲಾ ಸಮ್ಮೇಳನ ನಡೆಯಲಿಕ್ಕಿದೆ. ಇದು ನಮ್ಮ ಅವಧಿಯ ಎರಡನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನ. ಮೊದಲ ಸಮ್ಮೇಳನ ಗಡಿ ತಾಲೂಕು ಜೋಯಿಡಾದ ಉಳಿವಿಯಲ್ಲಿ ಕಳೆದ ವರ್ಷ ನಡೆದಿತ್ತು. ಅತ್ಯಂತ ಅರ್ಥಪೂರ್ಣವಾಗಿ, ವೈಶಿಷ್ಟ್ಯಪೂರ್ಣವಾಗಿ ನಡೆದಿತ್ತು. ಕಳೆದ ವರ್ಷ ಹನ್ನೊಂದು ತಾಲೂಕು ಸಾಹಿತ್ಯ ಸಮ್ಮೇಳನಗಳನ್ನು ಕೂಡ ಅದ್ದೂರಿಯಾಗಿ ಮಾಡಲಾಗಿತ್ತು. ಅದರ ಮುಂದುವರೆದ ಭಾಗವಾಗಿ ಈ ವರ್ಷ ಜಿಲ್ಲಾ ಸಮ್ಮೇಳನವನ್ನು ಮತ್ತೆ ಹೊನ್ನಾವರದಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಕಳೆದ ವರ್ಷ ಹನ್ನೊಂದು ತಾಲೂಕುಗಳಲ್ಲಿ ಸಾಹಿತ್ಯ ಸಮ್ಮೇಳನಗಳು ನಡೆದಿದ್ರು ಕೂಡ ಈವರೆಗೂ ಏಳು ತಾಲೂಕು ಸಾಹಿತ್ಯ ಸಮ್ಮೇಳನಗಳ ಅನುದಾನ ಬರಬೇಕಿದೆ. ಅದರ ಜೊತೆಗೆ ಈ ವರ್ಷ ತಾಲೂಕು ಸಮ್ಮೇಳನಗಳನ್ನು ಮಾಡೋದಕ್ಕೆ ಮತ್ತೆ ಜಿಲ್ಲಾ ಸಮ್ಮೇಳನಗಳನ್ನು ಮಾಡೋದಕ್ಕೆ ಆರ್ಥಿಕ ಅನುದಾನದ ಯಾವ ಪೂರ್ವಾನುಮತಿಯೂ ಕೂಡ ಈವರೆಗೆ ಸಿಕ್ಕಿಲ್ಲ. ಆದರೆ ನಾವು ಚುನಾವಣೆಯ ಸಂದರ್ಭದಲ್ಲಿ ಏನು ಪ್ರತಿ ವರ್ಷ ತಾಲೂಕು ಸಮ್ಮೇಳನವನ್ನು, ಜಿಲ್ಲಾ ಸಮ್ಮೇಳನವನ್ನು ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಅದರ ಭಾಗವಾಗಿ ಈ ವರ್ಷ ಕೂಡ ಅನುದಾನದ ಸಮಸ್ಯೆ ಇದ್ರೂ ಕೂಡ ಜಿಲ್ಲಾ ಸಮ್ಮೇಳನವನ್ನು ನಡೆಸಲಿಕ್ಕೆ ಮುಂದಾಗಿದ್ದೇವೆ. ಅನೇಕ ತಾಲೂಕಿನವರು ಕೂಡ ತಾಲೂಕು ಸಮ್ಮೇಳನವನ್ನು ನಡೆಸಲಿಕ್ಕೆ ಮುಂದಾಗಿದ್ದಾರೆ. ಇನ್ನು ಕೆಲವೇ ದಿನದಲ್ಲಿ ಹೊನ್ನಾವರದಲ್ಲಿ ತಾಲೂಕು ಆಡಳಿತದ ಜೊತೆಗೆ ಸೇರಿಕೊಂಡು ಅಲ್ಲಿಯ ಸಾಹಿತ್ಯಾಸಕ್ತರು, ಹಿರಿಕಿರಿಯ ಬರಹಗಾರರು, ಸಂಘಟನೆಯ ಪ್ರಮುಖರು ಎಲ್ಲ ಸರದಿಗಳನ್ನು ಸೇರಿಕೊಂಡು ಒಂದು ಸಭೆಯನ್ನು ನಡೆಸಿ ಡಿಸೆಂಬರ್ ಅಂತ್ಯದಲ್ಲಿ ಸಮ್ಮೇಳನ ನಡೆಸುವುದರ ಬಗ್ಗೆ ದಿನಾಂಕವನ್ನು ನಿಗದಿಪಡಿಸಲಾಗ್ತದೆ. ಜಿಲ್ಲೆ ಮತ್ತು ರಾಜ್ಯದೆಲ್ಲೆಡೆ ಬರಗಾಲದ ಸನ್ನಿವೇಶ ಇರೋದ್ರಿಂದ ಈ ಬಾರಿಯ ಸಮ್ಮೇಳನವನ್ನ ಅದ್ದೂರಿಯನ್ನಾಗಿಸದೆ ಒಂದಿಷ್ಟು ಸರಳ ರೀತಿಯಲ್ಲಿ ವಿಶೇಷವಾಗಿ ವಿಚಾರಗೋಷ್ಠಿ ಮತ್ತಿಷ್ಟು ಉಪನ್ಯಾಸಗಳಿಗೆ ಆದ್ಯತೆಯನ್ನು ನೀಡಿ ಸಮ್ಮೇಳನವನ್ನ ಅರ್ಥಪೂರ್ಣವನ್ನಾಗಿಸಬೇಕು ಅಂದುಕೊಂಡಿದ್ದೀವಿ. ಇಂತಹ ಸಂದರ್ಭದಲ್ಲಿ, ಅನುದಾನದ ಕೊರತೆ ಇರುವ ಸಂದರ್ಭದಲ್ಲಿ ಈ ಸಮ್ಮೇಳನದ ಯಶಸ್ಸಿಗೆ ಜಿಲ್ಲೆಯ ಎಲ್ಲ ಸಾಹಿತ್ಯಾಸಕ್ತರು, ಸಹೃದಯಿ ದಾನಿಗಳು ತಮ್ಮ ತನುಮನ ಧನಗಳ ಸಹಾಯವನ್ನು ನೀಡಬೇಕು ಅಂತೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡಿಕೊಳ್ತಾ, ಹೊನ್ನಾವರದಲ್ಲಿ ಇಪ್ಪತ್ತೈದು ವರ್ಷಗಳ ನಂತರ ನಡೀತಾ ಇರುವ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಆ ಸಂಭ್ರಮದಲ್ಲಿ ನಾವೆಲ್ಲರೂ ಜೊತೆಯಾಗೋಣ ಅಂಥೇಳಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.